ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ salary fixation ಹೇಗೆ ಅನ್ನೋದರ ಬಗ್ಗೆ ಒಂದು ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ. ಸೊ ಹಾಗಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ಎಲ್ಲ ಲೇಟೆಸ್ಟ್ ಅಪ್ಡೇಟ್ಗಳನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಮೊದಲನೇದಾಗಿ, ಸೊ 7ನೇ ವೇತನ ಆಯೋಗದಿಂದ ನಿಮಗೆ ಆದ ವೇತನ ವ್ಯತ್ಯಾಸ ಹೇಗಿದೆ ಅನ್ನೋದರ ಬಗ್ಗೆ ಮಾಹಿತಿ. ಸೊ ಒಂದು ಮೂಲ ವೇತನ ಇಲ್ಲಿ ತಗೊಂಡಿದ್ದಾರೆ 42,000 ರೂಪಾಯಿ. 2024ರ ಜುಲೈರ ವೇತನ 42,000 ರೂಪಾಯಿ ಇದೆ. ಸೊ ಈಗ ಈ ಒಂದು 42,000 ರೂಪಾಯಿಗೆ ಆಗಸ್ಟ್ 2024ರ ವೇತನ 67,600 ರೂಪಾಯಿ ಆಗುತ್ತೆ. ತುಟ್ಟಿ ಭತ್ಯೆ ನೋಡ್ರಿ, ಈಗಿನ 2024ರ ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆ, ವೈದ್ಯಕೀಯ ಭತ್ಯೆ ಟೋಟಲ್ ಆಗಿ 70,550 ರೂಪಾಯಿ ಆಗ್ತಾ ಇತ್ತು ಜುಲೈ 2024ರವರೆಗೆ. ಆಗಸ್ಟ್ 2024ರ ಈಗ ನೋಡ್ತಾ ಬಂದರೆ ವೇತನ 78,916. ಸೊ 7ನೇ ವೇತನದಿಂದ ಆಯೋಗದಿಂದ ನಿಮಗೆ ಆದ ವೇತನದ ವ್ಯತ್ಯಾಸ ರೂಪಾಯಿಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಸೊ ಹಾಗಾಗಿ ಈಗ salary fixation ಮಾಡುವುದು ಹೇಗೆ ಅನ್ನೋದರ ಬಗ್ಗೆ ನೋಡ್ತಾ ಬಂದರೆ, ಕ್ರಮ ಸಂಖ್ಯೆ 1 ನೋಡ್ತಿರ್ಬೋದು. ಅದಾದಮೇಲೆ ನಿಮ್ಮ KGID ಸಂಖ್ಯೆಯನ್ನು ಆ್ಯಡ್ ಮಾಡ್ತಾರೆ ಇಲ್ಲಿ. ಸರ್ಕಾರಿ ನೌಕರನ ಹೆಸರು ಮತ್ತು 1/7/2022ರಂದು ಮಾಡಿದ್ದ ಹುದ್ದೆ ಯಾವುದು, ಸೊ ಪ್ರೆಸೆಂಟಾಗಿ ನಿಮ್ಮ ಹುದ್ದೆಯ ಈಗಿನ ವೇತನ ಶ್ರೇಣಿ, ಸೊ ವೇತನ ಶ್ರೇಣಿಯಲ್ಲಿ ಪಡೆಯುತ್ತಿರುವ ವೇತನ, ಮುಂದಿನ ವೇತನ ಬಡ್ತಿಯ ದಿನಾಂಕ ಕೇಳಿದ್ದಾರೆ, ಹುದ್ದೆಗೆ ಪರಿಷ್ಕೃತ ವೇತನ ಶ್ರೇಣಿ. ಸೊ ಹೀಗೆ ನಿಮ್ಮ ಡೀಟೇಲನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ. ಇಲ್ಲಿ ಒಂದು ಕ್ಯಾಲ್ಕುಲೇಷನ್ ಇದೆ ನೋಡಿರಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.